ಗುರುಗುಂಟಾದಲ್ಲಿ ಮಹಾಮಂಡಲ ಪೂಜಾ, ಅಯ್ಯಪ್ಪ ಸ್ವಾಮಿಯ ಬೃಹತ್ ಭಾವಚಿತ್ರ ಭವ್ಯ ಮೆರವಣಿಗೆ. ಲಿಂಗಸುಗೂರು ತಾಲೂಕಿನ ಗುರುಗುಂಟ ಪಟ್ಟಣದ ಪಿಕೆಜಿ ಬ್ಯಾಂಕ್ ಬಳಿ ಇರುವ ಮೂಲ ಅಯ್ಯಪ್ಪ ಸ್ವಾಮಿ ಪೀಠದಲ್ಲಿಂದು ಇಪ್ಪತ್ತೇಳನೇ ವರ್ಷದ ಮಹಾಮಂಡಲ ಪೂಜೆಯ ಪೂರ್ವದ ಬೆಳಕಿನ ಮೆರವಣಿಗೆ ಬಹು ವೈಭವದೊಂದಿಗೆ ಜರುಗಿತು. ಬೆಳಗ್ಗೆ ಅಯ್ಯಪ್ಪ ಸ್ವಾಮಿಯ ಬೃಹತ್ ಭಾವಚಿತ್ರವನ್ನ ಸರ್ವ ರೀತಿಯಿಂದ ಅಲಂಕೃತಗೊಳಿಸಿದ ತರದ ಟ್ರ್ಯಾಕ್ಟರ್ ವಾಹನದಲ್ಲಿಟ್ಟು ಜೀವರ್ಗಿ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿ ಬಳಿಯ ಉಟಕನೂರು ಗದ್ದುಗೆಯಿಂದ ಬಸ್ ನಿಲ್ದಾಣ, ಹೈಸ್ಕೂಲು ರಸ್ತೆ, ಮರಾಠ ಗಲ್ಲಿ, ಮೋಮಿನ್ ಗಲ್ಲಿ, ಚಿದಾನಂದ ದೇವಸ್ಥಾನ, ಮುಖ್ಯ ಬೀದಿ, ಸಂತೆ ಮಾರುಕಟ್ಟೆ ರಸ್ತೆಗಳ ಮೂಲಕ ಡೊಳ್ಳು ವಾದ್ಯ ಸೇರಿದಂತೆ ಸಕಲ ಮೇಳ ಹಾಗೂ ಸುಮಂಗಲಿಯರ ಕುಂಭ ಕಳಸದೊಂದಿಗೆ ಮೆರವಣಿಗೆ ನಡೆಸಿದ್ದಾರೆ. ರಾತ್ರಿ ಮಹಾಮಂಡಲ ಪೂಜೆ ನಂತರ ಧರ್ಮಸಭೆ ಜರುಗಲಿದೆ. ಈ ಧರ್ಮಸಭೆಯಲ್ಲಿ ದೇವರ ಬುಪೂರಿನ ಅಮರೇಶ್ವರ ಗುರು ಗಜದಂಡ ಶಿವಾಚಾರ್ಯರು, ವೀರಗುಟದ ಅಡವಿಲಿಂಗ ಮಹಾರಾಜರು, ಯರಡೋಣದ ಮುರುಗೇಂದ್ರ ಶಿವಯೋಗಿಗಳು, ಸಿದ್ದರಾಮೇಶ್ವರ ಶ್ರೀಗಳು, ಚಿರಮೂರ್ತೇಶ್ವರ ಮಠದ ಸದಾನಂದ ಶಿವಾಚಾರ್ಯರು ನೇತೃತ್ವವನ್ನ ಸಾನ್ನಿಧ್ಯವನ್ನ ವಹಿಸಿದ್ದಾರೆ. ಬೆಳಗ್ಗೆ ಗಣಹೋಮ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿವೆ. ಈ ಮೆರವಣಿಗೆಗೆ ಕಾಂಗ್ರೆಸ್ ಮುಖಂಡ ರಾಜ ಶ್ರೀನಿವಾಸ್ ನಾಯಕ ಕೋಟ, ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಗುತ್ತೇದಾರ ಚಾಲನೆಯನ್ನ ನೀಡಿದ್ದಾರೆ. ಈ ಮೆರವಣಿಗೆಯಲ್ಲಿ ಗುರುಸ್ವಾಮಿಗಳಾದ ಪ್ರಶಾಂತ ಬೋಂದಾಡೆ, ಪ್ರವೀಣ್ ಪತ್ತಾರ್, ಆಂಜನೇಯ ಕಿನ್ನಾಳ, ಮಾಲಾಧಾರಿಗಳಾದ ನಾಗು, ಅಮರೇಶ್ ತುಳುಜ, ಸಂತೋಷ್ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಟ್ರಸ್ಟ್ನವರು ನಂತರ ಮಧ್ಯಾಹ್ನ ಅನ್ನಪ್ರಸಾದವನ್ನ ನೆರವೇರಿಸಿದ್ದಾರೆ. Bureau report Mallikarjun Turvihal, Prajapower T V, Lingasugur.